ಅಲೇ ಪಾಪ, ಸುಮ್ಮು ಕುಕ್ಕ, ನಿಮ್ಮ ಅಪ್ಪಯ್ಯ ನನ್ನ ಉಗುಳ್ತಾನೆ. ಹ್ಞೂ, ಇರೋದೊಂದು ಹುಡುಗ, ಹಬ್ಬ ಮಾಡ್ದಂಗೆ ಆಲೇನೆ ಊರಿಗೆ ಕಳ್ಸಿ ಕುಕ್ಕಂಡವಳೆ ಅಂತ ಹಬ್ಬ ಐತಾನೆ ನಿಮ್ಮ ಅಪ್ಪಯ್ಯ. ಹಬ್ಬ ಪೂರೈಸ್ಕೊಂಡು ಹೋಗ್ ಬಂದು ಸುಮ್ಕಿರಪ್ಪ. ಹಬ್ಬ ಮುಗಿಸ್ಕೊಂಡು ಹೋಗ್ ಮಂತೆ ಅಂದ್ರೆ ಅಳ್ತಾ ಕುಕ್ಕೊಂಡಿದ್ಯಲ್ಲ. ಅಯ್ಯೋ ಶಿವನಿ, ನೀನೇನ ನೀನು ಇಂತನಾಗಿದೀಯ? ಇನ್ನ ನಾ ಹಬ್ಬ ಮುಗಿದ್ಮೇಲೆ ಅತ್ಲಾಗ ಇನ್ನ 2 ತಿಂಗಳಿರುತ್ತೆ ಪಾಪ, ಸುಮ್ಕಿರು, ಹೋಗ್ ಮಂತೆ.
ಹಬ್ಬ ಮಾಡ್ತೀನಿ, ಅಲ್ಲಿಗೆ ಹೊಸ ಬಟ್ಟೆ ಎಲ್ಲ ತಗೊಂಡು ಹೋಗ್ತೀನಿ. ರಜೆ ಕೊಟ್ಟರು ಕಣಮ್ಮ.
ಏ, ನಿನಗೆ ಒಂದ್ಸತಿ ಹೇಳೋದು. ಹ್ಞೂ, ನೋಡೀಗ ನಾನು ತೆಗ್ದಿದ್ದೇನೆ, ಎರಡು ಬಿಟ್ಬಿಡ್ತೀನಿ ಪಾಪ. ಓ, ಏನು ಹಂಗೇನಿ ಊರ್ಗೆ ಹೋಗ್ತೀನಿ ಊರ್ಗೆ ಹೋಗ್ತೀನಿ ಅಂತ ಕುಣಿತೀಯಲ್ಲ? ಹಾಂ, ಇಲ್ಲೂ ಉಂಟ್ಕೊಂಡಾಡೋದೆ, ಅಲ್ಲೂ ಉಂಟ್ಕೊಂಡಾಡೋದಿನಿ. ಹಾಂ, ಹಬ್ಬ ಪೂರೈಸ್ಕೊಂಡು ಹೋಗಿ ಮನ್ ಸುಮ್ಕಿರು. ನಿಮ್ಮ ಅಪ್ಪಯ್ಯ ಬ್ಯಾಡ, ಹಬ್ಬ ಆದ್ಮೇಲೆ ಕಳ್ಸೋಣ ಅಂತ ಹೇಳೈತಿ. ಹಬ್ಬ ಆದ್ಮೇಲೆ, ಹಬ್ಬ ಆಗಿ ಇನ್ನೊಂದು ದಿವ್ಸದಾಗೆ ಹೊಸ್ದಡ್ಕ್ ಮಾಡ್ತೀವಲ್ಲ, ಅವಾಗ ಅಜ್ಜಿ ಬರುತ್ತೆ. ಹ್ಞೂ, ಮಟನ್ ತಾಂತೀವಿ, ಅಜ್ಜಿ ಬರುತ್ತೆ. ಅವಾಗ ಅಜ್ಜಿ ಜೊತೆಗೆ ಹೋಗಿ ಮಂತಿ. ಹ್ಞೂ, ಹಬ್ಬ ಆಗಿ ಇನ್ನೊಂದು ದಿವ್ಸದಾಗಿನಿ ಹೋಗ್ಬಿಡು ಮಂತಿ. ಹ್ಞೂ, ಅಮ್ಮ ಇನ್ನು ಹೇಳ್ ಕಳಿಸ್ನಿ, ಬರುತ್ತೆ, ಕರ್ಕೊಂಡು ಹೋಗಂತಿ. ಹ್ಞೂ, ಸುಮ್ಕಿರು, ಹಬ್ಬ ಆಗ್ತಿದಂಗಿನಿ ಹೋಗ್ ಮಂತಿ. ಹೊಸ ಬಟ್ಟೆ ತರುತ್ತೆ ನಿಮ್ಮ ಅಪ್ಪ, ಎರಡು ಜೊತೆ ತರುತ್ತೆ ಹಬ್ಬಕ್ಕೆ, ಸುಮ್ಕಿರಪ್ಪ. ಯಾಕೆ ಶಾಂತಮ್ಮ, ಈ ಹುಡ್ಗಿ ಹಿಂಗಳುತ್ತೆ ನೋಡ್ ಗೌರಕ್ಕಯ್ಯ. ಹಾ, ರಜಾ ಕೊಟ್ಟು ಇನ್ನ 2 ದಿನ ಆಗಿಲ್ಲ, ಆಲೆ ಅಜ್ಜಿ ಊರಿಗೆ ಹೋಗ್ತೀನಿ ಅಂತ ಅಳ್ತಾ ಕೂಕಂಡವ್ನಿ. ಹಾ, ಅವ್ರ ಅಪ್ಪಯ್ಯ ಇರೋನೊಬ್ಬ ಮಗ, ಹಬ್ಬ ಮಾಡ್ಬೇಕು, ಹಬ್ಬ ಪೂರೈಸಿದ ಮೇಲೆ ಕಳಿಸ್ಮಂತಿ ಅಂತ ಅವ್ರ ಅಪ್ಪ ಹೇಳ್ತೈತಿ. ಏನು ಹಂಗೆ ಎದ್ದಾಗಿಂದ ನಾನು ಅಜ್ಜಿ ಊರಿಗೆ ಹೋಗ್ತೀನಿ ರಜಾ ಕೊಟ್ಟವ್ರೆ, ಅಜ್ಜಿ ಊರಿಗೆ ಹೋಗ್ತೀನಿ ರಜಾ ಕೊಟ್ಟವ್ರೆ. ಅಲ್ಲಿ ಬಿಸ್ಲ ಕುಣಿಬೇಕಲ್ಲ ಅದಕ್ಕೆ. ಹ್ಞೂ, ನಮ್ಮ ಅಮ್ಮಯ್ಯ ಆದ್ರೆ ನಮ್ಮ ಅಪ್ಪ ನಮ್ಮ ಅಮ್ಮಯ್ಯ ಯಾತ ಹೇಳಲ್ಲ ಕೇಳಲ್ಲ. ಹ್ಞೂ, ಹೆಂಗೆ ಬೇಕಂಗೆ ಬಿಸ್ಲಾಗ ಕುಣ್ಕೊಂಡು ಓಡಾಡ್ಬೋದು, ಅದು ಇದು ತಿಂಬಕ್ಕೆ ಕೊಡಿಸ್ತಾರೆ ಅಂತ ಹೇಳಿ ಇವ್ ನನ್ನ ಮಗ. ಹ್ಞೂ, ಇಲ್ಲಿದ್ರೆ ನಮ್ಮ ಅಮ್ಮಯ್ಯ ಬೈತಾಳೆ, ಬಿಸ್ಲಾಗ ಓಡಾಡಬೇಡ ಅಂತ ಅಂತ ಹೇಳಿ ಕೈ ಕಾಲು ಕಟ್ಟಾಕ್ದಂಗೆ ಆಗುತ್ತೆ ಇಲ್ಲಿದ್ರೆ. ಅದಕ್ಕೆ ಅಜ್ಜಿ ಊರಿಗೆ ಹೋಗ್ತೀನಿ, ನಾನು ಅಜ್ಜಿ ಊರಿಗೆ ಹೋಗ್ತೀನಿ ಅಂತ ಅಳ್ತಾ ಕೂಕಂಡವ್ನಿ. ಏ, ನಮ್ಮ ಹುಡುಗರು ಹಂಗೇನೆ. ಆಲೇನಿ ಇನ್ನ ರಜಾ ಕೊಡಕ್ಕಿಲ್ಲ ಯಮ್ಮ, ನಾಳೆಯಿಂದ ಆಲೆ ರಜಾ ಕೊಡ್ತಾವೆ, ನಾನು ನಮ್ಮ ಅಜ್ಜಿ ಊರಿಗೆ ಹೋಗ್ತೀನಿ, 2 ತಿಂಗಳು ತಕ ಬರಲ್ಲ, ಬೇಸಿಗೆ ರಜಾ ಮುಗಿಯೋ ತಕನ ಅಂತಾವಿ. ಹ್ಞೂ, ಅಲ್ಲಾಂದ್ರೆ ಅಜ್ಜಿ ತಾತ ಹೇಳ್ದಂಗೆ ಕೇಳ್ತಾರಲ್ಲ ಆ ಹುಡುಗರು ಹೇಳ್ದಂಗೆ ಬಿಡು, ರಜಕ್ಕೆ ಬಂದಾವೆ ಅಂತ, ಅದಕ್ಕೆ ಅವು ಅಜ್ಜಿ ಊರಿಗೆ ಹೋಗ್ತೀವಿ ಅಂತಾವೆ. ಹ್ಞೂ, ನಮ್ಮ ಹುಡುಗರು ಹಂಗೇನೆ. ನಾನು ಅದಕ್ಕೇನೆ ಹಬ್ಬ ಪೂರೈಸ್ಕೊಂಡು ಹೋಗಿರಂತ ಸುಮ್ನಿರ್ರಿ ಅಂತ ಇರಿಸ್ಕೊಣ. ಇನ್ನೊಟ್ಟು ಮನೆ ಪನೆ ತೊಳಿಬೇಕು, ಒಟ್ಟು ಬೆಡ್ಶೀಟ್ ಒಗಿಬೇಕು, ಹಬ್ಬ ಆದ್ಮೇಲೆ ಹೋಗಿರಂತೆ ಅಂತ ಇರಿಸ್ಕೊಣ ಇನ್ನು ನಾನು.
ಊರಿಗೆ ಹೋಗ್ತೀನಿ. ಆಲೆ 2 ದಿನ ಆಯ್ತು ರಜೆ ಕೊಟ್ಟು. ಆಲೆ ಶನಿವಾರದಿಂದನೂ ರಜೆ ಕೊಟ್ಟವ್ರೆ.
<laughs> ಯಾಕೆ ಹುಡ್ಗೆ ಶಾಂತಮ್ಮ, ಹುಡ್ಗ ಹಂಗಳು ಅಜ್ಜಿ ಊರ್ಗೆ ಹೋಗ್ತೀನಿ ಅಂತ? ರಾಜ ಕೊಟ್ಟವ್ರೆ, ಆಲೇನೆ ಶನಿವಾರದಿಂದಲೂ ಕ್ಯಾತಿ. ಹ್ಞೂ, ಶನಿವಾರದಿಂದಲೂ ಕ್ಯಾತಿ, ನಾನು ಅಜ್ಜಿ ಊರಿಗೆ ಹೋಗ್ತೀನಿ, ನಾನು ಅಜ್ಜಿ ಊರಿಗೆ ಹೋಗ್ತೀನಿ ಅಂತ. ನೋಡಮ್ಮ, ಅವ್ರ ಅಪ್ಪಯ್ಯ ಹಬ್ಬ ಆದ್ಮೇಲೆ ಕಳ್ಸೋಣ, ಸುಮ್ಕಿರು, ಹಬ್ಬ ಪೂರೈಸ್ಕೊಂಡು ಹೋಗ್ಲಿ, ಹಬ್ಬ ಇಲ್ಲಿ ಮಾಡಿರ್ಲಿ ಅಂತ ಇದ್ರೆ, ಇಲ್ಲ ನಾನು ಹೋಗ್ತೀನಿ, ಅಲ್ಲಿ ರಜಾ ಕೊಟ್ಟವ್ರೆ, ಅಲ್ಲಿ ಕುಣಿಬೇಕಲ್ಲ ಅದಕ್ಕೆ. ಹ್ಞೂ, ಅಲ್ಲೂ ಇಲ್ಲೂ ಅಲ್ಲಿ ಒಟ್ಟುನು ನೀರಾಗ ಆಡಕ್ಕೆ ಹೋಗೋದು ಅದೆಲ್ಲ ಬೊಲ್ತಿಡ್ಕೆ ಒಂದು. ಹ್ಞೂ, ಅದಕ್ಕೆ ಅವರಪ್ಪ ಏನು ಬೇಡ ಅಂತೈತಿ. ನಾನು ಬಿಡಪ್ಪ ಅತ್ತ, ಹಬ್ಬ ಆದ್ಮೇಲೆ ಹೋಗಿ ಒಂದು 2 ದಿನ ಇದ್ದು ಬರ್ತಾನೆ, ರಜಾ ಕೊಟ್ಟಾರ ಬೇಸಿಗೆ ರಜಾನ ಅಂತ ಹೇಳಿದ್ದೀನಿ. ಹಬ್ಬ ಆದ್ಮೇಲೆ ಕಳಿಸ್ತೀನಿ ಅಂತ ಹೇಳೈತಿ. ಏನು ಹಂಗೆ ಎದ್ದಾಗಿಂದ ನೋಡ್ತಾ ಕೂಕಣವ್ನಿ, ನಾನು ಅಜ್ಜಿ ಊರಿಗೆ ಹೋಗ್ತೀನಿ, ನನಗೆ ಬೇಸಿಗೆ ರಜಾ ಕೊಟ್ಟವ್ರೆ ಅಂತ. 2 ತಿಂಗಳು ರಜೆ ಅಂತಿ. ಹ್ಞೂ, ನೋಡಮ್ಮ, ಬಿಸ್ಲಾಗ ಕುಣಿಲಿ ಅಂತ 2 ತಿಂಗಳು ರಜಾ ಕೊಟ್ಟವ್ರೆ. ಏನು ಹಂಗೆ ನಾನು ಊರಿಗೆ ಹೋಗ್ತೀನಿ, ಊರಿಗೆ ಹೋಗ್ತೀನಿ. ಹ್ಞೂ, ಒಂದು ಹಬ್ಬ ಮಾಡ್ಕೊಳವ್ನು ಬೆಳಗ್ಗೆಯಿಂದಾನು. ಏ, ನಮ್ಮ ಅಮ್ಮಣಿ ಮಕ್ಕಳು ಹಂಗೆ ಅಂತೆ. ಇನ್ನೊಂದು ಐತಂತೆ ಎಕ್ಸಾಮು. ನಾನು ಹೋಗ್ತೀವಿ, ಇನ್ನ ರಜಾ ಕೊಡಕ್ಕಿಲ್ಲ. ಯಮ್ಮ ನಾನು ಕರ್ಕೊಂಡು ಹೋಗ್ಬಿಟ್ಟು ಬಾ. ಅವರು ನಮ್ಮ ಅಮ್ಮಣಿ, ಯಮ್ಮ ಹಬ್ಬ ಆದ್ಮೇಲೆ ಬರ್ತೀವಿ, ಒಂದೇ ಪಟು ಬೆಂಗಳೂರಿಂದಾನ ಒಂದು 2 ದಿನ ಇದ್ದು ಬರ್ತೀವಿ ಅಂತನ ಹೇಳ್ತಿದ್ಲು ಫೋನ್ನಾಗೆ. ಹ್ಞೂ, ಇಲ್ಲ, ನಾವು ಮುಂದಾಗ್ಲೇ ಹೋಗ್ತೀವಿ, ನೀವು ಮುಂದಾಗ್ಲೇ ಕರ್ಕೊಂಡು ಹೋಗ್ಬಿಟ್ಟು ಬಾ ಅಂತ ಹೇಳಿ ಆ ಹುಡುಗರು ಫೋನ್ನಾಗ ಗಲಾಟಿ. ಹ್ಞೂ, ಅವು ಹಂಗೆ ನಮ್ಮ ಹುಡುಗರು ಅಜ್ಜಿ ಊರಿಗೆ ಹೋಗ್ತೀನಿ, ಅಜ್ಜಿ ಊರಿಗೆ ಹೋಗ್ತೀನಿ ಅಂತ ಅಳ್ತಾ ಕುಕ್ಕಂಡವಂತಿ. ಹ್ಞೂ, ಇನ್ನೊಂದೇ ಒಂದು ಐತಂತೆ ಎಕ್ಸಾಮ್ ನಮ್ಮ ಹುಡುಗರಿಗೆ. ಹ್ಞೂ, ಇವತ್ತೇನಾನ ಮುಗಿದ್ರೆ ನಾಳೆ ಕನ್ನಡದಾಗ ಕರ್ಕೊಂಬತ್ತಾಳೆ ನಮ್ಮ ಅಮ್ಮಣಿನೂ. ಹ್ಞೂ, ಸುಮ್ಕಿರು ಮಂಜಣ್ಣ ಪಾಪ, ನಮ್ಮ ಅಮ್ಮಣಿರು ಬರ್ತಾರೆ, ನಮ್ಮ ಅಮ್ಮಣಿ ನಮ್ಮ ಪಾಪ ಅವರೆಲ್ಲ ಬರ್ತಾರೆ, ಆಟ ಆಡ್ಮಂತೆ. ಸುಮ್ಕಿರಪ್ಪ, ಇಲ್ಲೇನಿ ಅವರು ಬರ್ತಾರೆ. ಅವರಪ್ಪಯ್ಯ ಯಾಳ ಜೊತೆ ತರುತ್ತು ಅಷ್ಪಟ್ಟೆ ಇಲ್ಲಿದ್ರಿ. ಹ್ಞೂ, ಯಾಳ ಜೊತೆ ತರುತ್ ಕಣಪ್ಪ ಈರಪ್ಪ ಅಂತಂದ್ರೆ, ಏನು ಹಂಗೆ ಎದ್ದಾಗಿಂದಾನು, ಅದೇ ಶನಿವಾರದಿಂದಲೂ ಸುರು. ಹ್ಞೂ, ಶನಿವಾರದಿಂದಾನು ರಜಾ ಅಂತ ಹೇಳವ್ರಂತೆ. ಏನು ಹಂಗೆ ಶನಿವಾರದಿಂದಲೂ ಮಾಮ ರಜಾ ಕೊಟ್ಟವ್ರೆ, ನಾನು ಅಜ್ಜಿ ಊರಿಗೆ ಹೋಗ್ತೀನಿ, ರಜಾ ಕೊಟ್ಟವ್ರೆ, ನಾನು ಅಜ್ಜಿ ಊರಿಗೆ ಹೋಗ್ತೀನಿ, ಹ್ಞೂ ಅಂತ ಏನು ಸುಮ್ಮನೆ ಅಳ್ತಾ ಕುಕ್ಕಂಡವ್ನಿ. ಯಾಕೆ ಅಂತಮ್ಮ ಹುಡುಗನ ಮೇಲೆ ಹಂಗೆ? ಯಾಕೆ ಹಿಂಗೆ ನಿಂತ್ಕೊಂಡಿದ್ರು? ನಿಂಗಜ್ಜಿ ಏನು ಮಾಡ್ದ ಮಂಜ? ಏನೋ ಮಾಡಿಲ್ ಕಣ್ ಲಸ್ಮಕ್ಕ, ರಜ ಕೊಟ್ಟವ್ರಂತ ಹುಡುಗಗೆ, ಬೇಸಿಗೆ ರಜೆ ಕೊಟ್ಟವ್ರಲ್ಲ, ಅದ್ಕಿನಿ ಊರ್ಗೆ ಹೋಗ್ತೀನಿ ನಾನು ಅಜ್ಜಿ ಊರಿಗೆ ಅಂತಾನಂತೆ. ಹ್ಞೂ, ಅದಕ್ಕೆ ಅವರಪ್ಪಯ್ಯ ಹಬ್ಬ ಆದ್ಮೇಲೆ ಕಳ್ಸೋಣ ಇರೋಣ ಮಗ, ಮಗಿಲ್ದಂಗೆ ಹೆಂಗೆ ಹಬ್ಬ ಮಾಡೋಣ, ಹಬ್ಬ ಆದ್ಮೇಲೆ ಕಳ್ಸೋಣ ಬಿಡು ಅಂತ ಅವರಪ್ಪ ಇರಿಸ್ಕೊಳವನಂತೆ, ಬೇಡ ಅಂತ. ಅದಕ್ಕೆ ಏನು ಎದ್ದಾಗಿಂದ ಅಳ್ತಾ ಕೂಕಂಡವನಂತೆ. ಹ್ಞೂ, ಅದಕ್ಕೆ ಶಾಂತಮ್ಮ ಬೈತಿದ್ದು. ಹ್ಞೂ, ಬಿಸ್ಲಾಗಲ್ಲಿ ಕುಣಿಬೇಕಲ್ಲ ಅದಕ್ಕೆ ಅಂತ. ಹ್ಞೂ, ಎಲ್ಲ ಹುಡುಗರು ಅಷ್ಟೇನೆ, ಒಂದು ಈಟ್ ರಜಾ ಬಿಡಕ್ಕಿಲ್ಲ, ಅಜ್ಜಿ ಊರಿಗೆ ಹೋಗ್ತೀವಿ ಅಂತ. ಹ್ಞೂ, ಎಲ್ಲ ಹುಡುಗರು ಅಷ್ಟೇ, ಇವನು ಅಂತಾನೆ ಅಲ್ಲ. ಏ, ನಿಮ್ಮಪ್ಪ ಎರಡು ಜೊತೆ ಬಟ್ಟೆ ತರ್ತಾನಂತ ಸುಮ್ಕಿರೋ. ಹ್ಞೂ, ಎಲ್ಗೋದ ಅಪ್ಪ? ಶಾಂತಮ್ಮರ ಅಪ್ಪ ಇದ್ರೆ ಕರಿ, ಸುಮ್ಕಾಗ್ತಾನೆ ನಿಂತಾಗಾದ್ರಿ. ಇಲ್ಲದ್ದು ಇದ್ ಮಾಡ್ತಾನೆ, ಅವ್ರ ಅಪ್ಪನ ಕರಿ. ತಾರಪ್ಪ ಇಲ್ಲ, ಕೂಲಿಗೆ ಹೋಗೈತೆ. ಹ್ಞೂ, ಅವರಪ್ಪ ಇದ್ರೆ ಉಸಿರು ಬಿಡಲ್ಲ. ಹ್ಞೂ, ಹಿಂಗೆ ಇರ್ತಾನಮ್ಮಂಗಿರ್ತಾನ ಹಂಗೇನಿ. ಹ್ಞೂ, ಅವರಪ್ಪ ಹೋದ್ಮೇಲೆ ಏನು ಹಂಗೆ ತೊಗಿತಾನೆ. ಹ್ಞೂ, ಅವರಪ್ಪ ಇದ್ದಾಗ ಕೇಳಬೇಕು, ಕೇಳಲ್ಲ ಅವರಪ್ಪ ಇದ್ದಾಗ. ಹಾಂ, ಎದ್ರಕೊಂಡು ತೊತ್ತಿಕ್ತಾನ ಹಂಗೇನಿ. ಹಾಂ, ಈಗ ನಾನು ಅಜ್ಜಿ ಊರಿಗೆ ಹೋಗ್ತೀನಿ ಅಂತ ಅಳ್ತಾ ಕೂಕಣ ಅಂತಾಗಿ ನಾನು ಯಾತ ಅಡುಗೆ ಪಡ್ಗೆ ಮಾಡ್ತಾ ಇದ್ನಿ. ಯಮೋ ಯಮೋ ಅಂತ ಅಳ್ತಾನ ಆಗ್ಲಲ್ಲ. ಹ್ಞೂ, ತೆಗ್ದಿದ್ದೆ ಇಲ್ಲಡ ಮುಷ್ಣ ಆರ್ಗಾಗಂಗೆ ಕೊಡ್ತೀನಿ ಪಾಪ ನಾನು. ಏನಾನ ಅವರಿಸ್ಕೆ ಬಿಟ್ರಿ.
ಸುಮ್ನಿರ್ ಪಾಪ, ಅಳಬಾರ್ದು. ನಮ್ಮ ರೋಕ್ಷಿತಮ್ಮನೂ ರಾಖಿ ಬತ್ತಾರೆ. ರಾಖಿ ಜೊತೆಗೆ ಆಟ ಆಡ್ಬೋದು. ಅವರು ಅಳ್ತಾ ಕೂಕೊಂಡವ್ರಂತ ಆಲೆ ಬೆಂಗಳೂರಾಗಿ. ಆಲೇನಿ ಯಮ್ಮ ಇವತ್ತು ಮುಗಿತಾವೆ, ಇವತ್ತು ಮುಗಿತಾವೆ ಅಂತಾರಂತೆ. ನಮ್ಮಮ್ಮ ಏನು ಹಬ್ಬ ಪೂರೈಸ್ಕೊಂಡು ಬಂದ್ರೆ 2 ದಿನ ಇದ್ದೋಬೋದು ಅಂತಾಳಂತೆ. ಅವು ಅಳ್ತಾ ಕೂಕಣವಂತೆ. ನಾಳೆಗೆ ಬರ್ತಾರೆ, ಸುಮ್ಕಿರೋರ್ ಜೊತೆಗೆ ಆಡ್ಮಂತೆ. ಅವ್ರಿಗೂ ನೀನು ಊರಿಗೆ ಹೋದ್ರೆ ಪಾಪ ಅವ್ರಿಗೂ ಆಡಾಕಿರಲ್ಲ. ಸುಮ್ಕಿರಪ್ಪ, ಜಾಣ ಆಗ್ಬೇಕು ಮಂಜಣ್ಣ. ಹಾಗಲ್ ಮಾಡ, ನಿಂಗೆ ಅಜ್ಜಿ ಮೊಮ್ಮಕ್ಳು ಬರ್ತಾರಂತೆ, ಅವ್ರ ಜೊತೆಗೆ ಆಡ್ಮಂತ ಸುಮ್ಕಿರು. ಅವ್ರಿಬ್ರಳು ಬರ್ತಾರೆ, ಅವ್ರ ಜೊತೆಗೆ ಆಡ್ಮಂತಿ. ಮಸ್ತಾಗ ಇದಾರಪ್ಪ. ಇಲ್ಲೇನು ಏನು ಅಜ್ಜಿ ಊರಾಗ ಯಾತಿಕ್ಕಿದೀಯ? ಏನು ಅಜ್ಜಿ ಊರಿಗೆ ಹೋಗ್ತೀನಿ, ಅಜ್ಜಿ ಊರಿಗೆ ಹೋಗ್ತೀನಿ.
ನನಗೆ ಯಾರು ಮಾಡ, ನಾನು ಹೋಗ್ತೀನಿ, ಹೋಗು. ನನಗೆ ಅಜ್ಜಿ ತಾತ ಇರ್ಬೇಕು. ನಾನು ಅಜ್ಜಿ ತಾಕ ಹೋಗ್ತೀನಿ. ನನಗೆ ಅಜ್ಜಿ ತಾತ ಬೇಕು.
<laughs> ಮೊಮ್ಮಗ ಬಂದಾನೆ ಅಂತ ಚೆನ್ನಾಗಿ ನೋಡ್ತಾರಲ್ಲ ಶಾಂತಮ್ಮ, ಅದಕ್ಕೇನಿ. ನಿಮ್ಮ ಅಪ್ಪ ನಿಮ್ಮಮ್ಮಯ್ಯ ಚೆನ್ನಾಗಿ ನೋಡ್ಕೊಂತಾರೇನ ಅದಕ್ಕೆ. ನಮ್ಮ ಅಪ್ಪ ನಮ್ಮಮ್ಮಿಗೂ ಬೋಲ್ ಇಷ್ಟ ಗೌರಕ್ಕಯ್ಯ. ಚೆನ್ನಾಗಿ ನೋಡ್ಕೊಂತಾರೆ. ಯಾಕೆ ಹೇಳ್ತಾನ ಅದನ್ನ ತಿಂಬಕ್ಕೆ ನೆಕ್ ಜರ್ಲು ಕೊಡಿಸ್ತಾರೆ. ತಿಂಬಕ್ಕಾಗಿ ಹೋಗೋದು ಇವನು. ಅದು ಇದು ಕೊಡಿಸ್ತಾರೆ ಅಂತ. ಇಲ್ಲಾಂದ್ರೆ ನಮ್ಮ ಅಮ್ಮಾಯಿ ಬೈತಾಳೆ ಒಟುನು ಅಂತ ಹೇಳಿ ಇವ್ ನನ್ನ ಮಗ ಇಲ್ಲದ್ದು ನಾಟಕ ಆಡ್ಕೊಂಡು ಹೋಗ್ತಾನೆ. ಅವ್ರೇನಿಲ್ಲ ಬಿಡು, ಬಂದಾನ ರಾಜಕ್ಕೆ ಅಂತ ಕೊಡಿಸ್ತಾರಲ್ಲ, ಐಸ್ ಕ್ಯಾಂಡಿ ಅವು ಇವು ಕೊಡಿಸ್ತಾರೆ. ಅದಕ್ಕೆ ನಮ್ಮಪ್ಪ ಯಾವುದು ಇದು ಕೊಡ್ಸೋದು, ಕರ್ಕೊಂಡು ಹೋಗೋದು ಮಾಡುತ್ತೆ. ಅದಕ್ಕೆ ಅಜ್ಜಿ ಊರಿಗೆ ಹೋಗ್ನಿ, ಅಜ್ಜಿ ಊರಿಗೆ ಹೋಗ್ನಿ ಅಂತ ಕುಣಿತಾನೆ. ಎಲ್ಲ ಹುಡುಗರು ಅಷ್ಟೇ ಕಣೆ, ರಾಜ ಕೊಟ್ರು ಅಂದ್ರೆ ಊರಿಗೆ ಹೋಗಕ್ಕೆ ಸಿರಿ ಆಡ್ತಾವೆ. ಇದ್ದಿತ್ತಾಗಿದ್ದು ಅಲೇನಿ ಅವಕ್ಕೆ ಬೇಜಾರಾಗಿರುತ್ತಾ, ಅದಕ್ಕೆ ಊರಿಗೆ ಹೋಗಕ್ಕೆ ಸಿರಿ ಆಡ್ತಾವೆ. ಬಿಡತ್ತ, ಹೋದ್ರು ಹೋಗ್ಲಿ, ಕಳ್ಸುತ್ತೀರಾ, ಹಬ್ಬದ ದಿನ ಕರ್ಕೊಂಬರಕ್ಕಾಗುತ್ತಿ. ಇನ್ನು 15 ದಿನ ಐತೆ ಹಬ್ಬ.
ಇನ್ನು ದೂರ ಐತೆ ಹಬ್ಬ, ಅದಕ್ಕೆ ನಾನು ಹೇಳಿದ್ದು. ಹಬ್ಬದ ದಿವ್ಸ ಬರ್ತೀನಿ ಅಂತ. ತೀರಾ ಹಬ್ಬದ ದಿನ ಬರ್ತೀನಿ.
ಅಲ್ಲ, ಅವರಲ್ಲ ಊರಾಗ ಹಬ್ಬ ಮಾಡೋದ್ ಬಿಟ್ಟು ನಿನ್ನ ಯಾರು ಕರ್ಕೊ ಬರ್ತಾರೆ ಹೇಳಲ್ಲ ಪಾಪ? ಆ, ಯಾರು ಕರ್ಕೊ ಬರ್ತಾರೆ ನಿನ್ನ ಅಲ್ಲ ಹಬ್ಬ ಮಾಡೋದ್ ಬಿಟ್ಟು? ಏ ತಿರು ಇನ್ನು ಇವನ್ ಕರ್ಕೊ ಬರಕ್ ಬೇರೆ ಒಬ್ರು ಹೋಗ್ಬೇಕು. ಹೆಂಗ ನಿಮ್ಮ ಅಪ್ಪ ಬರ್ಲಿ ತಡಿಯಪ್ಪ, ಬೈನಾಗ ಹೇಳ್ತೀನಿ. ಏನೋ ಕಳ್ಸು ಅಂದು ಕಳ್ಸು ಅನ್ನಂದ್ರೆ ನಾಳೆ ಕರ್ಕೊಂಡೋಗಿ ನಾನೇ ಬಿಟ್ಟು ಬರ್ತೀನಿ, ಸುಮ್ಮನಿರು. ಇಲ್ಲಾಂದ್ರೆ ಅಮ್ಮಗೆ ಫೋನ್ ಮಾಡ್ತೀನಿ, ಬಂದು ಕರ್ಕೊಂಡು ಹೋಗ್ತಾ. ಅವರು ಒಟ್ಟು ಮನೆ ಪನೆ ಬಳ್ಕೊಂತಾರೆ, ಒಟ್ಟು ಸಂಡಿಗೆ ಮಾಡ್ಕೊಂಬ ನಿಮ್ತಿ ತಮ್ಮಯ್ಯ. ಅದಕ್ಕೇನಿ. ಅವ್ರು ಇನ್ನೆಲ್ಲಿ ಬರ್ತಾರಮ್ಮ? ಹೇಳಿದೆ ಕೇಳಲ್ಲಿ ಹುಡ್ಗ ಬೋಲಾಟ ಮಾಡೋತಾವೆ. ಸ್ಕೂಲ್ ಇದ್ರ ಸುಮ್ಮನೆ ಹೋಗ್ತಾವ ತಿಕ್ಕ ಬಡ್ಕೊಂಡು. ಸ್ಕೂಲ್ ಇಲ್ಲ ಅಂತಂದ್ರೆ ಸಾಕು, ನಾವು ಆ ಊರ್ಗೆ ಹೋಗ್ತೀನಿ, ಈ ಊರ್ಗೆ ಹೋಗ್ತೀನಿ, ಅಜ್ಜಿ ಊರ್ಗೆ ಹೋಗ್ತೀನಿ, ಅತ್ತೆ ಊರ್ಗೆ ಹೋಗ್ತೀನಿ. ಅತ್ತೆ ಪತ್ತೆ ಊರ್ಗೆ ಹೋಗ್ತೀನಿ ಅಂಬಲ್ಲ, ಅಜ್ಜಿ ಊರ್ಗೆ ಹೋಗ್ತೀನಿ ಅಂಬೋದೇ ಶಾನೆ ಇವನು. ಬಸ್ ಹತ್ತಿ ಸುಮ್ ಕುಂಡ್ರಸು. ಬಸ್ನ ಡ್ರೈವರ್ ಮುಂದೆ ಕುಂಡ್ರಿಸಿ, ಒಂದೆರಡು ಬಟ್ಟೆ ಇಕ್ಕಿ ಕೈಸಿಲ್ದಕ್ಕೆ ಅಲ್ಲಿ ಬಸ್ ಡ್ರೈವರ್ ಮುಂದೆ ಕುಂಡ್ರಸು ಸುಮ್ಮನೆ. ಇಲ್ಲ ನಿಮ್ಮೂರಾಗ ಇಳಿಸಪ್ಪ ಅನ್ನು ಇಳಿಸ್ತಾರೆ. ಸುಮ್ಮನೆ ಹಂಗೆ ಮಾಡಿ ಶಾಂತಮ್ಮ, ಡ್ರೈವರ್ ಮುಂದೆ ಕುಂಡ್ರಸು ಸುಮ್ಮನೆ ಬಟ್ಟೆ ಇಕ್ಕಿ, ಹೋಗ್ತಾನ ಅವನೆಲ್ಲ ಸೀದಾನ.
ನನಗೆ ಭಯವಾಗುತ್ತೆ.
<laughs> ಮತ್ತೆ ಊರಿಗೆ ಹೋಗ್ಬೇಕು ಅಂದಾನು ಸುಮ್ಮನೆ ಹೋಗ್ಬೇಕಪ್ಪ. ನೋಡು, ಬಾಯಿವಾಗುತ್ತಂತೆ. ಡ್ರೈವರ್ ಮುಂದೆ ಕುಂಡ್ರಸ್ತಾರೆ, ಇಂಥ ಊರಾಗ ಇಳಿಸ್ರಿ ಅಂತ ಹೇಳ್ತಾರೆ, ಇಳಿಸ್ತಾರೆ, ಹೋಗು. ಹ್ಞೂ, ಸುಮ್ಮನೆ ಇಳಿದು ಹೋಗುವಂತ ನಿಮ್ಮ ಅಜ್ಜಿ ಮಂತಕ್ ನೀನು. ಹ್ಞೂ, ಅದು ಮಾತ್ರ ಆಗಲ್ಲ ಲಸ್ಮಕಯ್ಯ, ಕರ್ಕೊಂಡು ಬಿಟ್ಟು ಬರಬೇಕು. ಹ್ಞೂ, ಬಿಟ್ಟು ಬರ್ಬೇಕು ಕರ್ಕೊಂಡೋಗಿ. ಹುಡುಗರು ಯಪ್ಪ ಯಪ್ಪ ಯಪ್ಪ, ಈ ರಜಾ ಕೊಟ್ಟಿರೋದಕ್ಕೆ ಬಿಸಿಲು ಹೊತ್ಕು ಕುಡಿತಾವೇನು ಬೇಡ ಕಣಮ್ಮ ತಾಯಿ. ಇಸ್ಕೂಲ್ಗೆ ಹೋಗ್ಬಿಟ್ರೆ 4 ಗಂಟೆ ತನಕ ತಣ್ಣಗಿರುತ್ತೆ. ಹ್ಞೂ, 4 ಗಂಟೆ ಮೇಲೆ ಹುಡುಗರು ಬಾಯಿ ಕೇಳೋದು. ಹ್ಞೂ, ಇಸ್ಕೂಲ್ ಇಲ್ಲ ನೀ ಹುಡುಗರು ಕುಡಿತಾವೇನು ಬೇಡ ಕಣಿ. ಆ ತೊಟ್ಟಿತ ನೀರು ಐಕ್ಯಮ್ಮ ಅದು ಒಟ್ಟು ನೋಡ್ಬೇಕು ಹುಡುಗರ್ನ. ಯಪ್ಪ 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 ಯಪ್ಪಪ್ಪ, ಬೋಲ್ವೋ ಪುಡಾರಿಗಳು ಕಣಮ್ಮ ತಾಯಿ ಈಗಿನ ಹುಡುಗರ್ನ. ಆ ತೊಟ್ಟಿ ತಂಗ ಎಣ್ಣೆ ಸುಮ್ಮನೆ ನೀರು ಐಕ್ಯಮ್ಮ ಅನ್ಬೇಡ. ಹ್ಞೂ, ಮತ್ತೆ ಈಗ ಇಂಥ ಅವತಾರಗಳು ಆಡಕ್ಕೆ ಮತ್ತೆ ಹ್ಞೂ ಯಾಕನ ರಜಾ ಕೊಡ್ತಾರಪ್ಪ ಅಮ್ಮಂಗಾಗುತ್ತೆ ಹಂಗೇನು. ಅಲ್ಲ, ಹಂಗೇನಿ ನಮ್ಮ ಅಪ್ಪ ನಮ್ಮಮ್ಮ ಹೇಳಿದ ಮತ್ತೊಂದು ಸುಸಾ ಕೇಳಲ್ಲ. ಇಲ್ಲಾದ್ರೆ ಇನ್ನ ಗಾದ್ರಿಕೆಂಡ್ರೆ ಸುಮ್ಮನೆ ಆಗ್ತಾನೆ. ಅಲ್ಲಿ ಅಜ್ಜಿ ತಾತ ಹೇಳ್ದಂಗೆ ಕೇಳ್ತಾರೆ ಅಂತ ಬೋಲ್ ಇದು ಮಾಡ್ತಾನೆ ಇವನು. ಹ್ಞೂ, ನಿಮ್ಮಪ್ಪ ಬರ್ಲಿ ತಡಿಯಲ್ಲ ಉಂಡ್ರ ಒಟ್ಟು ಎದ್ದಾಗಿಂದ ಅಳ್ತಾ ಕುಕ್ಕಣ ಕಣಪ್ಪ ಅಂತ ಹೇಳ್ತೀನಿ. ನೀ ಸುಮ್ಮನಿರು, ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪ ಹೇಳುವ ಸ್ಥಳಂತೆ. ಹೋಗು, ಆಡ ಹೋಗು, ಅಲ್ಲೆಲ್ಲ ಆಡ ಹೋಗು ಸುಮ್ಮನೆ. ಹ್ಞೂ, ನಿಮ್ಮ ಅಪ್ಪ ಬಂದ್ಮೇಲೆ ತೀರ ನಾಳೆಗೆ ಹೋಗ್ ಮಂತ ಹೋಗು.
ನಾಳೆಗೆ ಕಳಿಸ್ಲಿಲ್ಲ ಅಂದ್ರೆ ಅಷ್ಟೇ ನೋಡು. ಹ್ಞೂ, ನಾಳೆ ಕಳಿಸ್ಬೇಕು.
ಹ್ಞೂ, ಕರ್ಕೊಂಡು ಹೋಗ್ತೀನಿ ಹೋಗ ಮರೆ, ನಾನೇ ಕರ್ಕೊಂಡು ಬಿಟ್ಟು ಬರ್ತೀನಿ, ಹೋಗಿ ಆಡೋಗಿ ಹೋಗು.
2 ರೂಪಾಯಿ ಕೊಡು ಮತ್ತೆ.
ಅಯ್ಯ, 2 ರೂಪಾಯಿ ಇಲ್ಲ ಯಾತಿಲ್ಲ, ಹೋಗ್ತಿಲ್ವಾ?
ನೋಡಿ, 2 ರೂಪಾಯಿ ಮಾತ್ರ ಕೊಡಲ್ಲ ನಿಮ್ಮ ಅಮ್ಮಯ್ಯ. ಹ್ಞೂ, ಅಲ್ಲ, ಅಜ್ಜಿ ಕೇಳ್ದಕ್ಕೆ ಕೊಡುತ್ತೆ, 2 ರೂಪಾಯಿ ಕೊಡೋದು ಜಂದಟ್ಕೆನೆ. ಹ್ಞೂ, ನಿಮ್ಮ ಅಮ್ಮ ಕೊಡಲ್ಲ. ಹ್ಞೂ, ನಾಳೆ ನಾನು ಊರಿಗೆ ಬಿಟ್ಟು ಬರ್ದಂಗೆ ಬಂದಿರು ನಿನಗೆ ಐದಾವೆ.
ಅಲ್ಲಿ ಗುಂಡಪ್ಪ ರಂಗ ಇಸ್ಕ. ಹ್ಞೂ, ನಮ್ಮಮ್ಮ ಹೇಳ್ತು ಅಂತ 2 ರೂಪಾಯಿ ಇಸ್ಕ ಸಾಕು, ಶಾನೆ ಇಸ್ಕ ಬೇಡ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ಈ ಬೇಸಿಗೆ ರಜೆ ಬಿಡಕ್ಕಿಲ್ಲ. ಹುಡುಗರು ಅಜ್ಜಿ ಊರಿಗೆ ಹೋಗ್ತೀನಿ, ಅಜ್ಜಿ ಊರಿಗೆ ಹೋಗ್ತೀನಿ ಅಂತ ಹೇಳಿ ಬೋಲ್ ಅಳ್ತಾರೆ. ಹ್ಞೂ, ಯಾಕಂದರೆ ದಿನ ಇಸ್ಕೂಲ್ಗೆ ಹೋಗಿ ಇಲ್ಲೇ ಇದ್ದು ಇದ್ದು ಅವಕ್ಕೂ ಬೇಜಾರಾಗಿರುತ್ತೆ. ರಜೆ ಕೊಡಕ್ಕಿಲ್ಲ, ನಾವು ಅಜ್ಜಿ ಊರಿಗೆ ಹೋಗ್ತೀವಿ ಅಂತಾನ ಅಳ್ತಾ ಕುಕ್ಕಂತಾರೆ. ಹ್ಞೂ, ಇನ್ನು 2 ದಿನ ಆಗಿಲ್ಲ, ಆಲೆ ಬೇಸಿಗೆ ರಜೆ ಬಿಟ್ಟು ಆಲೆ ಊರಿಗೆ ಹೋಗ್ತೀನಿ ಅಂತ ಅಳ್ತಾ ಕುಕ್ಕಣ ಮಂಜ. ಹ್ಞೂ, ಅಕ್ಕಿ ಶಾಂತಮ್ಮ ಬೈತಿದ್ಲು, ಹಬ್ಬ ಪೂರೈಸ್ಕೊಂಡು ಹೋಗಿ ಮಂಟಿ ಅಂತ. ಯಾಕಂದ್ರೆ ಅಜ್ಜಿ ತಾತ ಮೊಮ್ಮಕ್ಕಳು ಬಂದೇವೆ ಅಂತ ಬೋಲ್ ಆಸೆ ಮಾಡೋದು, ಹೇಳ್ದಂಗೆ ಕೇಳೋದು, ತಿಂಬಕಾದು ಇದು ಕೊಡಿಸ್ತಿರ್ತಾವಲ್ಲ, ಅದಕ್ಕೆ ಹುಡುಗರು ಹೋಗ್ತೀವಿ ಅಂತಾರೆ. ಇಲ್ಲ ಅಪ್ಪ ಅಮ್ಮ ಆದ್ರೆ ಗದ್ರಿಕೆ ಅಂತಾರೆ, ಅಜ್ಜಿ ತಾತ ಆದರೆ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಂತಾರೆ ಅಂತ ಹೋಗ್ತೀವಿ ಅಂತಾರೆ. ಹ್ಞೂ, ನೀವು ಏನಾನ ನೀವು ಸಣ್ಣ ಹುಡುಗರು ಇದ್ದಾಗ ಬೇಸಿಗೆ ರಜಕ್ಕೆ ನಿಮ್ಮ ಅಜ್ಜಿ ತಾತ ದೂರ್ಗೆ ಹೋಗಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.